ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಆವರಣ ಚಿಹ್ನೆ ಮತ್ತು ಉದ್ಧರಣ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದು ಆವರಣ ಚಿಹ್ನೆ. ಇದನ್ನು ವೃತ್ತಾವರಣ ಚಿಹ್ನೆ ಅಥವಾ ಕಂಸ ಚಿಹ್ನೆ ಎಂದು ಕೂಡ ಕರೆಯುತ್ತಾರೆ. ಒಂದು ಶಬ್ದವನ್ನಾಗಲಿ ಒಂದು ವಾಕ್ಯವನ್ನಾಗಲಿ ಹೇಳಿ ಅದಕ್ಕೆ ಸಮಾನ ಅರ್ಥ ಕೊಡುವ ಶಬ್ದ ಅಥವಾ ವಾಕ್ಯವನ್ನು ಹೇಳುವಾಗ ಈ ಆವರಣ ಚಿಹ್ನೆ ಉಪಯೋಗಿಸಲಾಗುತ್ತದೆ. ಉದಾಹರಣೆಗಳು: ನೀರನ್ನು ವಿಭಜಿಸಿದರೆ ಆಮ್ಲಜನಕ ಆಕ್ಸಿಜನ್ ಮತ್ತು ಜಲಜನಕ ಹೈಡ್ರೋಜನ್ ಅನಿಲಗಳು ಉತ್ಪತ್ತಿಯಾಗುತ್ತವೆ. ಇಲ್ಲಿ ಆಮ್ಲಜನಕದ ಸಮಾನಾರ್ಥ ಶಬ್ದ ಆಕ್ಸಿಜನ್, ಹಾಗೆ ಜಲಜನಕ ಇದರ ಸಮಾನಾರ್ಥ ಶಬ್ದ ಹೈಡ್ರೋಜನ್. ಇಲ್ಲಿ ಆವರಣ ಚಿಹ್ನೆಯನ್ನು ಉಪಯೋಗಿಸಲಾಗಿದೆ. ಎರಡನೇ ಉದಾಹರಣೆ, ಒಂದು ದಿನ ನರಿಯು ಕೊಕ್ಕರೆಯನ್ನು ಅಂದರೆ ನೀರು ಹಕ್ಕಿಯನ್ನು ತನ್ನ ಮನೆಗೆ ಊಟಕ್ಕೆ ಆಮಂತ್ರಿಸಿತು. ಕೊಕ್ಕರೆಯನ್ನು ಇದರ ಸಮಾನಾರ್ಥ ಶಬ್ದ ನೀರು ಹಕ್ಕಿ. ಕೊಕ್ಕರೆಗೆ ಇನ್ನೊಂದರ್ಥ ನೀರು ಹಕ್ಕಿ. ಇದನ್ನು ಆವರಣ ಚಿಹ್ನೆಯಲ್ಲಿ ಉಪಯೋಗಿಸಲಾಗಿದೆ. ಇವು ಆವರಣ ಚಿಹ್ನೆ ಮತ್ತು ಉದಾಹರಣೆಗಳು. ಈಗ ಉದ್ಧರಣ ಚಿಹ್ನೆ ಬಗ್ಗೆ ತಿಳಿದುಕೊಳ್ಳೋಣ. ಉದ್ಧರಣ ಚಿಹ್ನೆ ಅಥವಾ ವಾಕ್ಯವೇಷ್ಟನ ಚಿಹ್ನೆ, Quatation Mark ಮತ್ತು ಇನ್ವರ್ಟೆಡ್ ಕಾಮಾಸ್. ಈ ಎರಡು ಚಿಹ್ನೆಗಳನ್ನು ಜೋಡು ಅವತರಣಿಕೆ ಅಥವಾ ಒಂಟಿ ಅವತರಣಿಕೆ ಚಿಹ್ನೆ ಎಂದು ಕೂಡ ಹೇಳುವರು. ಒಬ್ಬರು ಆಡಿದ ಅಥವಾ ಆಡಿದ್ದ ಮಾತನ್ನು ಉದ್ಧರಿಸಿ ಬರೆದ ವಾಕ್ಯದ ಆರಂಭಕ್ಕೆ, ಮೇಲ್ಗಡೆಗೆ ಮತ್ತು ಕೊನೆಗೆ ಹೀಗೆ ಜೋಡು ಅವತರಣಿಕೆ ಚಿಹ್ನೆ ಕೊಡಬೇಕು, ಅಂದರೆ ಉದ್ಧರಣ ಚಿಹ್ನೆ ಕೊಡಬೇಕು. ವಿಶೇಷಾರ್ಥದಲ್ಲಿ ಶಬ್ದದ ಆರಂಭಕ್ಕೆ ಮತ್ತು ಮೇಲ್ಗಡೆಯಲ್ಲಿ ಹೀಗೆ ಒಂಟಿ ಅವತರಣಿಕೆ ಚಿಹ್ನೆ ಕೊಡಬೇಕು. ಉದಾಹರಣೆಗಳು: ಪ್ರತಿಯೊಬ್ಬ ವಿದ್ಯಾರ್ಥಿಯು ಕಷ್ಟಪಟ್ಟು ಓದಬೇಕು ಎಂದು ಮುಖ್ಯ ಅತಿಥಿಗಳು ಹೇಳಿದರು. ಇಲ್ಲಿ ಉದ್ಧರಣ ಚಿಹ್ನೆಯನ್ನು ಉಪಯೋಗಿಸಲಾಗಿದೆ, ಅಂದರೆ ಜೋಡು ಅವತರಣಿಕೆ ಚಿಹ್ನೆಯನ್ನು ಬಳಸಲಾಗಿದೆ. ಎರಡನೇ ಉದಾಹರಣೆ, ಮಹಾಭಾರತದಲ್ಲಿ ಧರ್ಮಕ್ಕೆ ಜಯ ಉಂಟು ಎಂದು ಹೇಳಿದೆ. ಇಲ್ಲಿ ಒಂಟಿ ಅವತರಣಿಕೆಯನ್ನು ಒಂಟಿ ಅವತರಣಿಕೆ ಚಿಹ್ನೆಯನ್ನು ಉಪಯೋಗಿಸಲಾಗಿದೆ. ಈ ವಿಡಿಯೋದಲ್ಲಿ ಉದ್ಧರಣ ಚಿಹ್ನೆ ಮತ್ತು ಆವರಣ ಚಿಹ್ನೆ ಬಗ್ಗೆ ಚಿಹ್ನೆಗಳ ಬಗ್ಗೆ ತಿಳಿದುಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.